ಗಂಗೆ ಗಂಗೆ.
ಬಾವ, ಬನ್ನಿ ಬಾವ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಕಾಫಿ ಮಡಿ ಕೊಟ್ಟನು.
ಕಾಪಿ ಗಿಪಿ ಏನು ಬೇಡ ಕಣವ. ಎಲ್ಲ ಸಾವಿತ್ರಮ್ಮ ಯಾರು ಕಾಣ್ತಿಲ್ಲ?
ಎಲ್ಲ ಅತ್ತೆ ಹೊಲ್ತಕ್ ಹೋಗದೆ.
ಹೊಲ್ತಕ್ಕೆ ಹೋಗಿದ್ದದ?
ಹ್ಞೂ ಬಾವ. ಯಾಕೆ ಬಾವ?
ಗಂಗೆ.
ಬಾವ, ಬುಡಿ ಕೈನ ಇದಕ್ಕೆ ಬಾವ.
ಗಂಗೆ, ನೋಡು, ಇನ್ಯಾವತ್ತು ನೀನು ಹೋಗ್ಬೇಡ ನೀನು ಊರಿಗೆ. ಭಾಳ ಬೇಜಾರಾಗ್ಬಿಡ್ತು. ಅದಕ್ಕೆ ಅವತ್ತು ನೋಡೋಕ್ಕೆ ಅಂದ್ಬಿಟ್ಟು ನಾನೇ ಕರ್ಕೊಬಂದಿದ್ದು. ನಿನ್ನ ನಿಜಕ್ಕೂ ನೀನೇನು ಹೆದರ್ಕೋಬೇಡ ನೀನು, ನಾನು ಇಲ್ವಾ? ಯಾರಾದ್ರು ಏನಾದ್ರು ಅಂದರೆ ನನಗೆ ಹೇಳು ನೀನು, ಆಯಿತಾ? ಏನು ಹೆದರ್ಕೋಬೇಡ ಕಣ್ ಗಂಗೆ, ನಾನಿಲ್ವಾ ನಿನಗೆ?
ಬಾವ, ಇದೇನು ಹಿಂಗೆ ಮಾತಾಡಿದ್ರೆ? ಬುಡಿ ಕೈಯ ನನ್ನ, ಬುಡಿ ಬಾ ಕೈಯ ನೀವು. ಇದಕ್ಕೆ ಬಾವ ಹಿಂಗೆ ಮಾತಾಡ್ತಿದ್ದೀರಿ ನೀವು? ಓ ಸರಿ ಬುಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಾವ. ನಂಗೆ ಇದೆಲ್ಲ ಇಷ್ಟ ಆಯ್ಕಿಲ್ಲ.
ಯಾಕೆ? ನೋಡು ಗಂಗೆ, ನಿನ್ನ ಜೀವನ ಆಲೇ ಮುಗ್ದೋಯ್ತಾ? ಹಾಂ, ನಿನ್ನ ಗಂಡ ಎಡಂತರದಲ್ಲಿ ಬಿಟ್ಟು ಹೊಂಟೋಗನೆ, ಮುಗ್ದೋಯ್ತಾ ಹೇಳು. ಯಾರಿಗೂ ಹೇಳಕ್ಕಿಲ್ಲ ನಾನು, ಸುಮ್ಮನಿರು ನೀನು. ನಿನ್ನ ಮಗಿಗೆ ನಾನು ತಂದೆ ಆಗಿರ್ತೀನಿ.
ಬಾವ, ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಬುಡಿ ಬಾವ ನೀವು, ಬುಡಿ ನೀವು. ಗಂಗೆ ಗಂಗೆ, ಬುಡಿ ಬಾವ, ಅತ್ತೆ ಬರ್ತದೆ ಬುಡಿ. ಸುಬ್ಬಪ್ಪ.
ಸಾವಿತ್ರಮ್ಮ, ಗಂಗೆ ಎಲ್ಲಿಗೆ ಹೋದ್ಲು? ಕಾಣ್ತಾನೆ ಇಲ್ವಲ್ಲ?
ಗಂಗೆ ಒಳಗಿದ್ದಾಳೆ ಕಣಪ್ಪ. ಹ್ಞೂ, ಏನು ಸಮಾಚಾರ?
ಏನಿಲ್ಲ, ಬಂದೆ ಏನು ಮಾಡ್ತಾಯಿದ್ದೀರಿ ಅಂತ ನೋಡ್ಕೊಂಡು ಹೋಗೋದ ಅಂದ್ಬಿಟ್ಟು.
ಅಯ್ಯೋ ಏನೂ ಇಲ್ಲ, ಕೂತ್ಕಪ್ಪ ಕೂತ್ಕೋ, ಕಾಫಿ ಮಾಡಿಸ್ತೀನಿ. ಗಂಗೆ ಗಂಗೆ ಗಂಗೆ, ಬಾವ ಬಂದದೆ ಕಣವೇ. ಏನತ್ತೆ? ಬಾವ ಬಂದದೆ, ಕರೀತದೆ, ಆನ್ ಬೇಡ್ದ. ಏನ್ ಬಾವ?
ಏನಿಲ್ಲ ಗಂಗೆ, ಊರಿಗೆ ಹೋಗಿದ್ದಲ್ಲ, ಬಂದಲ್ಲ, ಹೆಂಗಿದೆ ಅಂತ ನೋಡ್ಕೊಂಡು ಹೋಗಿ ಬಂದೆ.
ಹ್ಞೂ, ಚೆನ್ನಾಗಿವ್ನಿ. ಹೋಗವ, ಒಂಚೂರು ಕಾಫಿ ಮಾಡಿಕಬ್ರಕು. ಸುಬ್ಬಪ್ಪ ಕೂತ್ಕೋ.
ಹೋಯ್ತೀನಿ, ಬಂದೆ ಸುಮ್ಮನೆ ನೋಡ್ಕೊಂಡು ಹೋಗೋದಂತ. ಹ್ಞೂ, ನೋಡ್ ಸಾವಿತ್ರಮ್ಮ, ಏನೇ ಇರಲಿ, ಯಾವ ಕೆಲಸ ಇದ್ರೂ ನೀನು ಯಾರು ಕೊಟ್ಟು ಹೇಳಕ್ಕೆ ಹೋಗ್ಬೇಡ, ನನಗೆ ಹೇಳು, ನಾನು ಮಾಡ್ಕೊಡ್ತೀನಿ. ನಮ್ಮ ಅವ್ವ ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ಆಯಿತಾ?
ಅಯ್ಯೋ ಸುಬ್ಬಪ್ಪ, ನಮಗೆ ತಾನೇ ನಿಮ್ಮ ಬಿಟ್ರೆ ಯಾರಿದಾರಪ್ಪ? ನಮಗೆ ನೀವಿರೋದೇ ಒಂದು ಧೈರ್ಯ ಕಣ್ ಮಗ, ನಿಜವಾಗ್ಲೂ. ಹೆಂಗೋ ನೀವು ಇಷ್ಟು ಧೈರ್ಯ ಹೇಳ್ಕೊಂಡು ಇದ್ರೆ ನಮ್ಗೆ ಅಷ್ಟೇ ಸಾಕು.
ನೀವು ಯಾವ ಎಷ್ಟು ಹೊತ್ತಿನಲ್ಲಿ ಬರೋಕೆ ಹೇಳಿ, ಯಾವ ಹೊತ್ತಲ್ಲಿ ಬೇಕಾದ್ರೆ ನಾವು ಸಹಾಯ ಮಾಡೋಕೆ ರೆಡಿ. ಒಂದು ಫೋನ್ ಮಾಡಿ ಸಾಕು ನನಗೆ.
ಮಾಡ್ತೀನಿ ಮಾಡ್ತೀನಿ ಕಣಪ್ಪ, ನಿನಗೆ ಮಾಡ್ತೀನಿ. ನಿನಗೆ ಮಾಡಿದವರು ಮಾದೇವ ಗೋವಿಂದಂಗೆ ಮಾಡಿದ್ರು ಪಾಪ ಒಯ್ಕಳು ಅಷ್ಟೊತ್ತು ಇಷ್ಟೊತ್ತು ಅನ್ನಕ್ಕಿಲ್ಲ, ಓಡ್ ಬರ್ತವೆ.
ಎಲ್ಲ ಕಾರ್ಯ ಗಿರ್ಯ ಎಲ್ಲವ ಹ್ಞೂ ಆಯ್ತಾ, ಮುಗೀತಾ? ಅದೇನೋ ಮಾಡಬೇಕು ಅಂತಿದ್ರಲ್ಲ, ಮಾಡಿದ್ರ?
ಹ್ಞೂ, ನಾನು ದಿವಸ ತಗೊಂಡು 1 ಕೆಜಿ ಬಾಡ ಮನೇಲಿ ಮುತ್ತಟ್ ಮಾಡ್ದಂಗೆ ಮಾಡಿಬಿಟ್ಟು ಮೀಸ್ಲಾಗ ತಗೊಂಡೋಗಿ ಗುದ್ದದ ಮೇಲೆ ತಗೊಂಡೋಗಿ ಮಡಗ್ಬಿಟ್ಟು ಧೂಪ ಹಾಕ್ಬಿಟ್ಟು ಬಂದೋ ಕಣಪ್ಪ.
ಯಾರ್ಯಾರು ಹೋಗಿದ್ರಿ?
ಕಂಬ್ಲಿ, ನಾನು, ಇವಳು, ನಿಮ್ಮ ಅವ್ವರೆಲ್ಲ ಕರೆದಿದೆ. ಏನು ಜಾಸ್ತಿ ಮಾಡಿಲ್ಲ ಕಣ್ಮಗ. ಶ್ರಾವಣ ಅನ್ಕೊಂಡು ಯಾರು ಸರಿ ಉಣ್ಣಕ್ಕೆ ಅಂದ್ಬಿಟ್ಟು ಒಂದೇ 1 ಕೆಜಿ ತಗೊಂಡಿದ್ದೆ ಅಷ್ಟೇ. ಒಂದು ಹೊತ್ತಿಗೆ ಮುಗಿಸ್ಬಿಟ್ಟು ಅತ್ತಾಗೆ. ಇನ್ನು ಶ್ರಾವಣ ಕಳಿಗಂಟು ಕಾಯ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. 500 ಹೇಳ್ಬಿಟ್ಟವ್ರೆ, ಆಮೇಲೆ ಅದು ಯಾಕೆ ಬೇಕು ಅಂದ್ಬಿಟ್ಟು ಮಾಡ್ಬಿಟ್ಟು.
ಒಳ್ಳೇದಾಯ್ತು ಬಿಡಿ, ಒಳ್ಳೇದಾಯ್ತು, ಹೆಂಗೋ ಮಾಡಿ ಸರಿ ಆಯಿತು.
ಹಂಗೆ ತಗೋಬೋ ಕಾಪಿಯ. ಮಾಡ್ತೇನೆ ಅತ್ತೆ. ಯಾಕೆ ತಪ್ಪಿದೆಯೇ?
ಓ ಮತ್ತು ಸಾಪ್ಕಿರಕ್ಕಿಲ್ವಾ? ಈ ವಯಸ್ಸಿಗೆ ಹಿಂಗಾಯ್ತು ಅನ್ನೋದು ಏತ್ನೇ ಇರಕ್ಕಿಲ್ವಾ ಸಾವಿತ್ರಮ್ಮ? ಹೇಳ್ತೀವಿ ನಾವೇನು, ಹೇಳೋರ್ಗೆ ಸುಲಭ, ಹೇಳೋರ್ಗೇನೋ ಸುಲಭ, ಅನ್ಭವಿಸೋರ್ಗೆಲ್ವ ಕಷ್ಟ ಗೊತ್ತು.
ಅಯ್ಯೋ ಏನಪ್ಪ ಮಾಡೋದು ನನ್ನ ಮಗದು? ಯಾವ ದೇವ್ರಿಗೆ ನಾವು ಯಾವ ದೇವ್ರಿಗೆ ಮೋಸನೇ ಮಾಡಿದ್ವು, ಯಾರು ಋಣ ತಿಂದಿದ್ವೋ ಏನೋ, ಹಿಂಗಾಯ್ತಲ್ಲ ಮಗ. ನಿಮ್ಮ ಗೋವಿಂದನ ಸತ್ತಿಗೆ 8 ವರ್ಷ ಆಯಿತು. ಈಗ ನೋಡಿದ್ರೆ ಅಯ್ಯೋ ಶಿವನೇ ಭಗವಂತ, ನನಗೆ ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟಿದೆ ಕಣ್ ಮಗ. ನನಗೆ ಆರ್ಮನೆ ಜನ್ಮ ಇರೋದಕ್ಕೆ ಸತ್ತೋಗ್ಬಿಟ್ರೆ ನೆಮ್ಮದಿ ನಂಗೆ ಆಗೋಗದೆ.
ಪದ್ಮನೂರ್ಗೆ ಹೋಗಿಲ್ಲ?
ಎಲ್ಲಪ್ಪ, ಅವತ್ತು ಹೋಗ್ಬಿಟ್ಟು ಬಂದ್ನಲ್ಲ, ಇನ್ನೇನು ಓದಿ ಇಲ್ಲಿ ಒಬ್ಳೆ ಇರ್ತಾಳೆ, ಒಬ್ಳೆ ಇರ್ತಾಳೆ. ಈಗ ನಾನು ಎಲ್ಲೂ ಹೋಯ್ಕಿಲ್ಲ ಕಣಪ್ಪ.
ಅಯ್ಯೋ ಹೋಗಿ ನೀವು, ಹಂಗೇನ ಇದ್ದರೆ ನಮ್ಮ ಹೊಟ್ಟೆಲಿ ಇರ್ತಾಳಲ್ಲ, ಬತ್ತಾಳೆ ಇರ್ತಾಳಂತೆ.
ಪಾಪ ಅದೇನೋ ಇಲ್ಲ ನಮ್ಮ ಮನೆಗೆ ಕರ್ಕೊಂಡೋಗಿ ಇರ್ಸ್ಕೊತೀವಪ್ಪ.
ಈಗ ಏನು ಮಾಡಕ್ಕೆ ಹೋಗನಿ, ಎಲ್ಲೂ ಹೋಯ್ಕಿಲ್ಲ, ಇರ್ತೀನಿ ಮನೆ ತಾವು. ಅಯ್ಯೋ ಇನ್ನೇನು ಏನು ಮಾಡಿ ಏನು ಮಗ, ಇನ್ನೂ ಅಲ್ಲಿ ತಕ ಹೋಗಿಲ್ಲ ನಾನು. ಇವಳು ಎರ್ಗೆ ಗಿರ್ಗೆ ಆಗಗಂಟ ಮನೇಲಿ ವಾರ ಗುತ್ತಿಗೆ ಕೊಟ್ಬಿಡ್ತೀನಿ ಕಣಪ್ಪ. ಹೊಲಗಳ ಇನ್ನು ಯಾರು ಮಾಡಕ್ಕೆ ಮಗ, ಹೆಂಗೋ ಕಾಲ ಕಳೆಯೋದು ತಗೆ. ಇವಳು ಬಡ್ಡಿ ದುಡ್ಡಲ್ಲೇ ಸಾಮಾನು ಸರಂಜಾನ ತರ್ಸ್ಕೊತೀವಿ, ಹೆಂಗೋ ಹೊತ್ತಾಗ ಇರಂಗೆ ಕಾಲ ಕಳೆಯೋದು ಮಗ, ಇನ್ನೇನು ಮಾಡೋಕ್ಕದು. ನಾನು ಒಬ್ಳಿಗೆ ಆಯ್ಕಿಲ್ಲ ಕಣ್ ಮಗ ಆರಂಭ.
ಓ ಆರಂಭ ಮಾಡೋಕೆ ಕಷ್ಟವೇ ಬಿಡಿ, ಗಂಡ್ಸ್ಕೊಳಕ್ಕೆ ನಮಗೆ ಕಮ್ಮಿ ಕಷ್ಟ ಆಯ್ತದೆ ಪಾಪ. ನೀವು ಹೆಂಗ್ಸ್ರುಗಳಾಗಿ ಏನು ಆರಂಭ ಮಾಡಿರಿ?
ಅಯ್ಯೋ ಸುಬ್ಬಪ್ಪ, ಅದು ಯಾಕೆ ಕೇಳಿಯಪ್ಪ, ಅದಕ್ಕೆ ಯಾಕೆ ಕೇಳಿ ನಮ್ಮ ಕಷ್ಟವ. ಆ ಭಗವಂತನ ಪ್ರೀತಿಯಾಗಿ ಕುಂತದೆ. ನಂಗೂ ಏನೋ ಪದ್ಮನ್ ಗಂಡನಿಗೆ ಮಾಡ್ಕೊಂಡು ಹೋಗಿ ಆರಂಭ ಅಂದೆ. ಏನಪ್ಪ ಮಾಡೋದು, ಏನು ಮಾಡೋದು ಹೇಳಿ.
ಹಂಗ್ತಾನೆ ಮಾಡಿದ್ರೆ ಆಗೋದಿಲ್ಲ ಅವರು.
ಅವರು ನನ್ನ ಪಾಲ್ಬಿಟ್ಟ ನಾನು ಮಾಡಕ್ಕಿಲ್ಲ ಮೊದ್ಲಂಗೆ. ಮೊದಲು ಗೇಯಕ್ಕೆ ಏನು ಗವ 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 ನಾನು ಕೆಲಸ ಮಾಡೋಕ್ಕೆ. ಈಗ ಹುಟ್ಟು ಸೋಂಬೇರಿ ಆಗೋದು ಅವನುವೆ. ಬಿದ್ದಿದ್ದೊಂದು ನೆಪ ತಕೊಂಡು ಅದನ್ನೇ ಒಂದು ಸುದ್ದಿ ಮಾಡ್ಕೊಂಡತ್ತಾಗೆ ಯಾವ ಕೆಲಸನೂ ಮುಟ್ಟೋಲ್ಲ. ಏನು ಮಾಡಿಯಪ್ಪ?
ಓ ಏನು ಮಾಡೋಕ್ಕಾಗಿಲ್ಲ, ಮೈಗೆ ಹರ್ಸ ಇದ್ರಲ್ವಾ. ಈಗ ನಾನು ಬೋಟ್ಲು ಕೆಲಸ ಎಲ್ಲ ಮಾಡ್ತಿದ್ದೆ, ಈಗ ಆಯ್ಕಿಲ್ಲ ಕಣ ಸಾವಿತ್ರಮ್ಮ. ಅದಕ್ಕೆ ಸುಮ್ಮನೆ ತಗೆ ತಿರ್ಗಾಡ್ಕೊಂಡು ಇವ್ನಿ.
ಮಾಡ್ಕೋಬೇಕು ಏನಾರ ಕಣ್ ಸುಬ್ಬ, ಈಗಲೇ ನಡಿಯಾಗ ಕೈ ಕಾಲು ಗಟ್ಟಿಯಾಗಿದ್ದಾಗಲೇ ಕುತ್ಕೊಂಡು ತಿನ್ನಕ್ಕದ ಏನಾರ ಒಂದು ಮಾಡು ನೀನು.
ನಮ್ಮ ಹೊಟ್ಟೆಯೊಳೆ ಯಾವ್ದಕ್ಕೂ ಸಪೋರ್ಟ್ ಸಿಗಕ್ಕಿಲ್ಲ ನಮಗೆ ಕಣ ಸಾವಿತ್ರಮ್ಮ. ಏನು ಸುಮ್ಮನೆ ಒಂದೇನಾರು ಒಂದು ಪಾತ್ರೆ ಬಳ್ಬಿಟ್ರೆ ಕೈಯೆಲ್ಲ ಸಮತೋದು ಅನ್ನಂಗೆ ಆಡ್ತಾಳೆ. ಒಂದೇನು ಕೆಲಸ ಮಾಡಿದ್ರು ಮಕವ ಗಂಟೆ ಹಾಕೊಂಡು ಕೂತ್ಕೋತಾಳೆ. ಆ ಬಂಗಕ್ಕೆ ಅವಳು ಮಾಡಿದ್ರು ಆಯ್ತದೆ ಅನ್ಸ್ಬಿಡ್ತದೆ ನನಗೆ. ನೀನು ಏನಾರು ಅನ್ಕೋ ಸಾವಿತ್ರಮ್ಮ, ಮನೇಲಿ ಹೆಂಗ್ಸ್ರುಗಳು ನಗ್ನಗಿತಾ ಇರಬೇಕು, ಇಲ್ಲಾಂದ್ರೆ ಭಾಳ ಬೇಜಾರು.
ಆತೆ ಹ್ಞೂ ಸಕ್ಕರೆ ತೀರೋಗದೆ ಬಾಬಾ, ಸಕ್ಕರೆ ತೀರೋಗದೆ ಕಣ್ ಬಾಬಾ, ಬೇಜಾರು ಮಾಡ್ಕೋಬೇಡಿ.
ಕಾಪಿ ಕುಡಿಯೋಕೆ ಅಂದ್ಬಿಟ್ಟು ಕುಣ್ಸ್ಕೊಬಿಟ್ಟು ಇದೇನು ಮಗ ಹಿಂಗಂತೀಯೇ? ಸಾವಿತ್ರಮ್ಮ ಕಳಿಸು.
ಮಗ ಬಾವನ್ ಕೊಟ್ಟು ಕಳ್ಸು, ತರ್ಲಿ ಸಕ್ಕರೆ ಕೊಡಬೇಕು, ಆಸೆ ತಗೊಬರ್ತದೆ. ಹ್ಞೂ ಸರಿ ಆಯ್ತು.
ಬೇಡ ಬಿಡು ಸಾವಿತ್ರಮ್ಮ, ಬೇಡ ಬಿಡು. ನಮ್ಮ ಹೊಟ್ಟೆಲಿ ರಸ್ಮಿ ಗಿಸ್ಮಿ ಕಾಯಿಸಿರ್ತಾಳೆ, ಕುಡಿತೀನಿ ಬಿಡು, ಬೇಡ.
ಕೂತ್ಕಪ್ಪ, ನಾಳೆ ತಗೊಬತ್ತೀನಿ ಅಂದ್ರೆ. ಅದೇ ಬಿಡಿ, ಅದೇನು ಕಾಪಿ ಟೀ ಏನು ಜಾಸ್ತಿ ಕುಡಿಬೇಡ್ದದೇನೋ ಆರೋಗ್ಯಕ್ಕೆ ಒಳ್ಳೇದ. ಆವಂಗೆ ಗಳಿಗೂ ಕುಡಿಯಕ್ಕಿಲ್ಲ ಕತೆ, ನಿಮ್ಗೆ ಗೊತ್ತಿಲ್ವಾ? ಹ್ಞೂ ಬಿಡಿ.
ಬೇಡ ಬಿಡು ಸಾವಿತ್ರಮ್ಮ, ಬೇಡ ಬಿಡು.
ಊಟ ಮಾಡಪ್ಪ.
ಓ ಬೇಡಿ, ಊಟನೂ ಬೇಡ, ಕಾಪಿನೂ ಬೇಡ, ಏನು ಬೇಡ ಕತೆ. ಹ್ಞೂ ಬರ್ತೀನಿ ಕಣ್ ಸಾವಿತ್ರಮ್ಮ.
ಸರಿ ಕಣಪ್ಪ ಆಯ್ತು. ಹ್ಞೂ ಬಾ.
ಈಗ ಸಾವಿತ್ರಮ್ಮ ಎಲ್ಲೋಗ್ಬೇಕು?
ಎಲ್ಲೂ ಇಲ್ಲ ಕಣಪ್ಪ, ಎಲ್ಲೋದಿಯೇ ಎಲ್ಲೂ ಹೋಯ್ಕಿಲ್ಲ, ಮನೇಲೇ ಇರ್ತೀನಿ. ಅಯ್ಯೋ ಬಾ ಮಗ, ಮೈಕೈ ಎಲ್ಲ ನೋವು ಕಣ್ಮಗ, ಮಂಡಿ ಎಲ್ಲ ನೋವು. ಅಯ್ಯಪ್ಪ ಸೇದು ಸಾಲ್ತಾ ಮಂಡಿ ನೋವು ಯಾ ಮುಂಡಕ್ ಬೇಕು ನಂಗೆ ಆಗ್ಬಿಟ್ಟದೆ ಕಣ್ಣು ಸುಬ್ಬಪ್ಪ. ಈ ಮಳೆ ಮಾಡ್ಕೋತ್ಕವೇ ಎಲ್ಲೂ ಹೋಗಕ್ಕೆ ಮನ್ಸಿಲ್ಲ. ಹೋಗು ಅದಕ್ಕೆ ತೆಗೆ, ಎಲ್ಲೂ ಹೋಗೋದೇ ಬೇಡ ಅನ್ಕೊಂಡು ಸುಮ್ಮನೆ ತೆಗೆ. ಯಾವ ಆರಂಭನೂ ಬೇಡ ಏನು ಬೇಡ, ಎಷ್ಟು ಮಾಡಿದ್ರು ಅಷ್ಟೇ, ಅದ್ರ ತಪ್ಪಕ್ಕಿಲ್ಲ ನಮ್ಮ ತೋರ್ಕೊಂಡು ತೆಗೆ. ವಾರ ಗುತ್ತಿಗೆ ಕೊಟ್ಬಿಟ್ಟು ತೆಗೆ, ಹೆಂಗೋ ಕಾಲ ಕಳೆಯೋದು ಕಣ್ಮಗ. ಮಾಡ್ಕೊಂಡ್ರು ಮಾಡ್ಕೊಳ್ರಪ್ಪ, ಮಾಡ್ಕೊಳ್ಳಿ ನೀವೇ ಬೇಕಾರೆ. ಹೊಸಸಿ ಕೊಡಿವ್ರಂತೆ.
ನೋಡೋದು ತಡೀರಿ, ನೋಡೋದ. ನಮ್ಮವ್ವ ಒಂದು 2 ಎಕರೆ ಪಾಳ್ ಬಿದ್ದಾವಲ್ಲ, ಅದಕ್ಕೇನಾರ ರಾಗಿ ಗೀಗಿ ಚೆಲ್ಲದ ಅನ್ಕೊಂಡಿವ್ನಿ, ಚೆಲ್ಕೆ ಚೆಲ್ಸ್ಬಿಡೋದ ಅಂದ್ಬಿಟ್ಟು.
ಎಲ್ಕೆಗಿಂತವ ಮಗ ಪೈರು ಇಸ್ಬಿಟ್ಟು ನಾಟಿನೇ ಹಾಕೊಬಿಡು, ರಾಗಿ ನಾಟಿಗೆ ಜೋರಾಗಿ ರಾಗಿ ಬೆಳೆದ್ರೆ ಮಾರ್ಕೋಬೋದು. ಹಂಗೆ ಮಾಡ್ ಮಗ, ನಮ್ಮವನು ಮಾಡ್ಕೋಬೇಕಾದ್ರೆ ವಾರಕ್ಕೆ ಬೆಳೆದಿದ್ರಲ್ಲಿ ನಮಗೂ ನಿಮಗೂ ಆಯ್ತದಂತೆ.
ಕೇಳ್ತೀನಿ ಅವನ, ಅವ್ವ ಏನಂದದು ನೋಡ್ತೀನಿ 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 ಏನಂದದು.
ಇಲ್ಲಿ ಕೂತಿದ್ದಿಲ್ಲ ಬಲ್ ತಕೋತೀನಿ ಅಂದ್ಬಿಟ್ಟು.
ಕೂತ್ಕೊಂಡೆ ಕತೆ ಬವ್ವ.
ಏನ್ ಬಂದರು? ಅಲ್ಲ, ವಾಲ್ ತಕೋಯ್ತೀನಿ ನನ್ನ ಮುಖ, ನೀನು ಇಲ್ಲಿ ಬಂದು ಕೂತಿದ್ಯಲ್ಲ. ಅಯ್ಯೋ, ಬಂದವನೇ ಕತ್ ಬಾ, ಮಾತಾಡ್ಸಕ್ಕೆ ಅನ್ಬಿಟ್ಟು ನಮ್ಮನ್ನ ಬಕ್ಕ ಬಾ ಕುತ್ಕೋ. ಬಂದ್ರೇನು? ಅದೇನ್ ಮಾಡಕ್ ಬರ್ಬೇಕು ಈಗ? ಒಬ್ಳೆ ಇರ್ತಾಳೆ, ನೋಡಿದವರು ಜನಗುಡಕ ತಪ್ಪು ತಿಳ್ಕೊತಾರೆ. ಅಯ್ಯೋ ಬಕ್ಕಕ ಬಾ ಉಂಕತೆ. ಯಾರೇನಂದರು? ಯಾಕೆ ಯಾಕಂಗಂದರಕ್ಕ? ಯಾಕೆ ಬೇಕು ಹಂಗೆ ಬರ್ಬೇಡ್ದು.
ಸರಿ ಬಿಡವ, ನಾನೇನು ಗಂಗೆ ನೋಡಕ್ಕೆ ಬಂದ, ಸಾವಿತ್ರಮ್ಮನ ಮಾತಾಡ್ಸ್ಕೊಂಡು ಹೋಗೋದಂತ ಬಂದಿದ್ದು. ಹೊಲ್ತಕ್ಕೆ ಹೋಯ್ತಿದ್ನಲ್ಲ ಅದಕ್ಕೆ.
ಗಂಗೆ ತಾನೇ ನೋಡಿದ್ರೇನು? ನಿನ್ನ ಆಜ್ಞೆಲ್ವಪ್ಪ? ನೀವೆಲ್ಲ ಯೋಗಕ್ಷೇಮ ವಿಚಾರಿಸಿರ್ತಾನೆ, ಅವಳಿಗೂ ಒಂಚೂರು ಮನ್ಸು ಸಮಾಧಾನ ಆಗೋದು.
ನೀನೇ ನಂಗೆ ಅಂತೀಯ ಕಣ್ ಸಾವಿತ್ರಮ್ಮ, ನೋಡಿಲ್ಲ ಅವ್ವ ಮಾತಾಡ್ತಾರದು ಹೆಂಗೆ ಮಾತಾಡ್ತಾವಳೆ ಅಂದ್ಬಿಟ್ಟು. ಏನೋ ದೊಡ್ಡ ತಪ್ಪು ಮಾಡ್ಬಿಟ್ಟು ನೀನು ಆ ಥರ ಮಾತಾಡ್ತಾ ಕೂತಾವಳೆ.
ಲೋಲ ಮಾನಾಳ, ಸುಮ್ ಕೂತ್ಕೋ. ಕಂಡಂಗೆ ಮನೆ ಹಾಳು ಮಾಡ್ಬಿಟ್ಟು ನಾನೇನಂದೆ ಅಂತ ಹಿಂಗೆ ಬೊಗಳ್ತಾ ಇದ್ದೀನಿ ನೀನು.
ಸರಿ ಬಿಡು, ಆಯಿತು, ಹೋಯ್ತೀನಿ.
ಅಯ್ಯೋ, ಬರ್ಲಿ ಸುಮ್ಮನಿರಕ ಅದಕ್ಕ. ಅಯ್ಯೋ, ಹಂಗಲ್ಲ ಕಣವ, ನನ್ನ ಮಗ ಎಂತವನು ಅನ್ನೋದು ಗೊತ್ತು ಅಕ್ಕ. ಎಲ್ರು ಕುಟ್ಟು ಆಡೋಣ, ಯಾವ ಕುಟ್ಟು ಒಬ್ಬ ಕುಟ್ಟು ಆಡೋಣ ಅಂದ್ರೆ ನೋಡು ಜನಗಳು ತಪ್ಪು ತಿಳ್ಕೊತಾರೆ ಕನಕ. ಅದು ಯಾಕೆ ಬೇಕು? ಅದಕ್ಕೆ ಅಂದಿದ್ದು. ಅಯ್ಯೋ, ಸುಬ್ಬನ್ ಬುದ್ಧಿ ಚಿನ್ನನ ಒಂದೇ ಅವನು ಒಂದೇ ಕನಕ. ನಮ್ಗಳು ಕುಟ್ಟು ನಾವು ನೋಡಿಲ್ವ ಅವನ್ನ? ಅಯ್ಯ ಪಾಪ, ಸುಮ್ಮನೆ ಹೇಳೋದಲ್ಲ, ಆ ಥರ ಮನ್ಸ ಅಲ್ಲ ಕನಕ ಅವನ, ಆ ಥರದವನಲ್ಲ ಕಣವ. ನನ್ನ ಮಗ ಮಾತ್ರ ಚಿನ್ನನ ಒಂದೇ ಅವನು ಒಂದೇ ಕನಕ. ನೀನೇನಾರ ಅನ್ಕೋ. ಅಯ್ಯ, ನಿಜ ಅವನು ಒಂಚೂರು ಗೇನಾರ ಬುದ್ಧಿ ಒಂದು ಕಲ್ತವನೆ ಅಂದ್ಬಿಟ್ರೆ ಇನ್ನು ಯಾವ ಥರದಲ್ಲೂ ಆ ಥರ ಚಿಂಗ್ಳು ಬುದ್ಧಿ ಕಲ್ತಿಲ್ಲ ಕನಕ ನನ್ನ ಮಗ. ಅಲ್ಲಕ ನಿಂಗಕ್ಕ ನನಗೆ ಗೊತ್ತಿಲ್ವಾ? ನನಗೆ ಹೇಳ್ತಿದ್ಯಲ್ಲ ನೀನು, ಅವ್ನು ಎಂತ ಬುದ್ಧಿ ಕಲ್ತವ್ರೆ ಏನು ಅಂತ ನನಗೂ ಚೆನ್ನಾಗಿ ಗೊತ್ತಕ. ಸುಮ್ಕಿರಕ, ಒಳ್ಳೆ ಆಯ್ತಕತೆ. ಹೊಲ್ತಕ್ ಬಂದಿಯಾಕ? ಒಂಚೂರು ಹೊಲ ಸೊಪ್ಪನಾರ ಕುಯ್ಕ ಬರೋದ ಸಾರ್ಗೆ. ಅಯ್ಯೋ ಹೋಗು, ಏನು ಬರೋಣ ಈಗ? ಈಗ ತಾನೇ ಬಂದೆ ಕನಕ ಹೊಲ್ತಕ್ ಹೋಗಿ ನಾನು. ಮೊದ್ಲು ಹೇಳಿದ್ರ ಜೊತೆಲಿ ಹೋಗ್ಬೇಕಾಗಿತ್ತು. ಹೋಗ್ಬಿಟ್ಟು ಬಂದೆ. ಸರಿ ಕಂತ ಹಾಕು, ಬರುವೆ ಮನೆ ಕಡೆ ತಿರ್ಗಾಡ್ಕೊಂಡು. ನಾನು ಬರೋಣಲ್ಲ. ಹೊಸಿ ಹೊಲ್ತವ್ ಸೊಪ್ಪು ಕುಯ್ಕ ಬರ್ಬೇಕಾಗಿತ್ತು ಕನಕ. ಹೊಲ ಸ್ವಲ್ಪ ಚಿಗುರು ನಿಂತದ ಮಾಡೋದಿ. ಸಾರ್ಗಿಲ್ಲ ಸಾರ್ಗಿಲ್ಲ ಅಂತ ಪರದಾಡ್ತಾರೆ. ಹೊಸಿ ಕುಯ್ಕ ಬಂದರೆ ಉಪಯೋಗ ಮಾಡ್ಕೋಬೋದಾಗಿತ್ತು. ನಮ್ಮ ಮ್ಯಾಗ್ಲ ಹೊಲದಲ್ಲಿ ಒಸಿ ಚೆನ್ನಾಗಿ ಹುಟ್ಟಿಲ್ಲ ಕನಕ. ಅಣ್ಣೆ ಸೊಪ್ಪು, ಕೀರೆ ಸೊಪ್ಪು, ಆಮೇಲಿಂದ ಮುಳುಗಿರೆ ಸೊಪ್ಪು, ಒಣಗನೆ ಸೊಪ್ಪು, ತುಪ್ಪದ ತುಪ್ಪಗಿರೆ ಸೊಪ್ಪು, ಆಮೇಲಿಂದ ಬೇಳೆಕಾಳು ಸೊಪ್ಪು ಎಲ್ಲನೂ ಬೆಳೆದದೆ. ಏನು ಒಸಿ ಚೆನ್ನಾಗಿ ಚಿಗ್ರಿ ನಿಂತದೆ ಕನಕ. ಬಾಯಿ ಬತ್ತಿತ್ತು. ಹಂಗೂ ಕುಯ್ಕೊಳ್ಳೋದ ಮೊಡ್ಲಿಗೆ ಹಾಕೊಂಡು ಕುಯ್ಕೊ ಬರೋದ ಅನ್ಕಂಡೆ. ವಾತಾರೆ ಒಂದೇ ಹೆಸ್ರು ಮಾಡ್ತಾಳೆ. ಇದು ಆಲೂಗೆಡ್ಡೆ, ಆಮೇಲಿಂದ ತೊಂಡೆಕಾಯಿ, ಬೇಳೆಕಾಳೆಲ್ಲ ಹಾಕಿ ಸಾರ ಒಸಿ ಚೆನ್ನಾಗಿ ಮಾಡಿಲ್ಲ. ಸುಮ್ಮನೆ ದಂಡ ಆಯ್ತದ ಸಾರು ಅಂದ್ಬಿಟ್ಟು. ಆಯ್ತದ ಹಾಕು, ಮತ್ತೆ ಬೇಡ. ನಾಳೆಗೆ ಹೋಗೋದು ಹಂಗಾರೆ. ಓ, ನಾಳೆಗೆ ಹೋಗಕ್ಕಾಯ್ತದೆ ಅಕ್ಕ. ಕೂತ್ಕಕ್ಕ, ಒಂದು ಸಕ್ಕರೆ ತರ್ತೀನಿ ಸುಬ್ಬನ್ ಮಡಿ ಕೊಡಕ್ಕೆ. ಸಕ್ಕರೆ ತಿತ್ತಿಲ್ಲ, ಹೋಗಿ ತಕ ಬರ್ತೀನಿ. ಒಂದು ಟೀ ಯಾರು ಮಾಡಿಸ್ಕೊಟ್ಟನ. ಅಯ್ಯೋ ಬಾ, ಬೇಡ. ಅಯ್ಯೋ, ಅದಕ್ಕೆ ಬೇಡ ಅಂದಿಯೇ ಬಕ್ಕ. ಅಯ್ಯೋ ಕೂತ್ಕೋ, ಈಗ ತಾನೇ ಕುಡ್ದುಟ್ಟು ಬಂದೆ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.